Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಬೆಳಗ್ಗೆಲಿಂತ್ರ ಲಾಗ್ನ ಮಾಡಾಕತ್ತೀನಿ. ಇವತ್ತು ಇದು ಸ್ಪೆಷಲ್ ಲಾಗ್ ಅಂತಲೇ ಹೇಳ್ಬೋದು. ಅಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ಸೂರ್ಯ ಉದಯ ಆಗ್ಯಾನ. ಇವತ್ತು ಯುಗಾದಿ ಅಲ್ಲ ಫ್ರೆಂಡ್ಸ್, ಇವತ್ತು ಯುಗಾದಿ ಫೆಸ್ಟಿವಲ್ದು ಲಾಗ್ ಇದು. ಎಲ್ಲರಿಗೂ ಹ್ಯಾಪಿ ಯುಗಾದಿ. ಸಿಹಿ ಕಹಿ ಎಲ್ಲರ ಬಾಳಲ್ಲಿ ಸಮವಾಗಿರಲಿ. ಏನೋ ಖುಷಿ ಬಂದ ತಕ್ಷ ತಕ್ಷಣ ಖುಷಿ ಬಂದ ತಕ್ಷಣ ಹಿಗ್ಗದೆ, ಕಷ್ಟ ಬಂದ ತಕ್ಷಣ ಕುಗ್ಗದೆ ಜೀವನ ಮಾಡೋದು ಉತ್ತಮ ಅಂತ ಹೇಳೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರೋದು ಬೇವು ತೊಗೊಂಬಂದಿದ್ದೆ ನಾನು. ನಮ್ಮ ಮನೆಯವರು ಬೇವು ಸುತ್ಕ ತಂದು ಕೊಟ್ಟಿದ್ದಿಲ್ಲ. ನಾನು ಅಲ್ಲಿ ಹೋಗಿ, ಇಲ್ಲೇ ಸಮೀಪ ಇತ್ತು, ಹೋಗಿ ಬೇವು ತೊಗೊಂಬಂದೆ. ಬೇವು ತೊಗೊಂಬಂದು ಅವು ನಾನು ನೆಲಕ್ಕಿಲ್ಲ, ಗಿಡ ಎತ್ತರ ಇತ್ತು. ಹಾಗೋ ಹಿಂಗೋ ಹೆಂಗೋ ಮಾಡಿ ಹರಸಾಹಸ ಮಾಡಿ ಬೇವನ್ನ ಕಿತ್ಕೊಂಬಂದೆ. ನಮ್ಮ ಮನೆಯವರು ಬರ್ಬೇಕಂದ್ರೆ ಮೂರು ಗಂಟೆ ಅದು ಆಗುತ್ತಂತ ಅಂದಿದ್ದರು. ಹಾಗಾಗಿ ಅವ್ರ ಸಲಿಂದ ನಾನು ವೇಟ್ ಮಾಡಲಿಲ್ಲ. ನನ್ನ ಕೈಲಿ ಎಷ್ಟು ನಾನು ಅನ್ಕೋತೀನಿ ಫ್ರೆಂಡ್ಸ್, ಆವಾಗವಾಗ ಒಂದಿನ ಆದರೂ ನಮ್ಮ ಮನೆಯವ್ರು ಸುಟ್ಟಿ ಮಾಡಿ ಮನೆಯೊಳಗಿದ್ರೆ ಫ್ಯಾಮ್ಲಿ ಸಮೇತ ಹಬ್ಬ ಮಾಡ್ಬೇಕಂತ ಅನಿಸುತ್ತೆ. ಬಟ್ ಏನು ಮಾಡೋಂಗಿಲ್ಲ, ಒಂದು ದಿನ ಬಿಟ್ರೂ ಅಲ್ಲಿ ಲಾಸ್ ಆಗುತ್ತಂತ ಅಂಕೇರಿ ಪಾಪ ಕೆಲ್ಸಕ್ಕೆ ಹೋಗ್ತಾರೆ ಅವ್ರು. ಒಂದು ದಿನಾನೂ ಸುಟ್ಟಿ ಮಾಡೋಂಗಿಲ್ಲ, ಏನು ಮಾಡೋಕ್ಕಾಗಂಗಿಲ್ಲ. ಕಮೆಂಟ್ಸ್ಮೆಂಟ್ಸ್ ಆ ಥರ ಅದಾವು. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಐದು ಗಂಟೆಗೇ ಎದ್ದು ಅವರು ಬ್ರೂ ಮಾಡಿಕೊಂಡು ಕುಡ್ದು ಹೋಗಿದ್ದರು. ನಮಗೂ ಮಾಡಿ ಇಟ್ಟು ಹೋಗಿದ್ದರು. ನಾವು ಆಮೇಲೆ ಸ್ವಲ್ಪ ಕಾಸ್ಕೊಂಡು ಕುಡಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಫಸ್ಟಿಗೆ ನಾನು ಎದ್ದ ತಕ್ಷಣ ಕಸ ಗುಡಿಸಿ ಹೊರಗಿಂದು ನೀರು ಹಾಕಿ ಸುತ್ಕ ತೆಗೆದು ತೊಳೆದು ಬಿಟ್ಟಿದ್ರು ಫ್ರೆಂಡ್ಸ್ ನಮ್ಮ ಮನೆಯವರು. ನೀರು ಹಾಕಿ ಮ್ಯಾಟ್ ಇತ್ತಲ್ಲ, ಅದನ್ನೆಲ್ಲ ನಿನ್ನ ಮೊನ್ನೆ ಬಿಲ್ಡಿಂಗ್ದು ಇದು ಆಯ್ತು, ಫ್ಲೋರ್ದು ಇದು ಬಿತ್ತಲ್ಲ ಫ್ರೆಂಡ್ಸ್, ಸ್ಲ್ಯಾಬ್ ಬಿದ್ದಿತ್ತಲ್ಲ ಫ್ರೆಂಡ್ಸ, ಹಾಗಾಗಿ ಎಲ್ಲನೂ ತೊಳೆದು ನಮಗೆ ಬ್ರೂ ಮಾಡಿಟ್ಟು ತಾವು ಕುಡಿದು ಹೋಗಿದ್ದರು. ನಾನು ಎದ್ದ ತಕ್ಷಣ ಒಳಗಿನ ಕಸ ಹುಡುಗಿ ಪರ್ಶಿ ಒರೆಸಿ ಗ್ಯಾಸ್ ಒರೆಸ್ಕೊಂಡು ಮತ್ತು ಹಾಗೇ ನೀರು ಇಟ್ಕೊಂಡೆ ನಾನು. ಎಲ್ಲ ಮಾಡಿ ಭಾಂಡೆ ಇದ್ದು ಭಾಂಡೆನೂ ತೊಳ್ಕೊಂಬಿಟ್ಟೆ. ಯಾಕಂದ್ರೆ ನೈಟ್ ನಾನು ತೊಳೆದಿದ್ದಿಲ್ಲ, ನಾಳೆ ಸಂಡೇ ಐತಲ್ಲ ತಂಕೇರಿ, ಹಾಗಾಗಿ ಅವು ಸ್ವಲ್ಪ ಭಾಂಡೆ ಜಾಸ್ತಿ ಇತ್ತು, ಹಾಗಾಗಿ ಅವನ್ನ ತೊಳ್ಕೊಂಡು ಬಂದೆ. ಇಲ್ಲಿ ಇವಾಗ ನೋಡ್ತಾ ಇರ್ಬೋದು, ಎಲ್ಲ ಕ್ಲೀನ್ ಆಯಿತು. ಇವಾಗ ಅಥರ್ವಾಗ ಆರುಗ ಎಣ್ಣೆ ಸ್ನಾನ ಮಾಡಿಸ್ಬೇಕಲ್ಲ ಫ್ರೆಂಡ್ಸ್. ಏನಪ್ಪ ಅಂತಂದ್ರೆ ಇಲ್ಲಿ ಅಥರ್ವಾಗ ಮತ್ತು ಆರುಗ ಎಣ್ಣೆನ ಹಚ್ಚಾಕತ್ತೀನಿ ಫ್ರೆಂಡ್ಸ. ಇಲ್ಲಿ ಫಸ್ಟಿಗೆ ಆರುಗ ಹಚ್ಚಾಕತ್ತೀನಿ. ಆರು ಒಟ್ಟು ಕಿವಿ ಒಳಗೆ ಎಣ್ಣೆ ಹಾಕ್ಕೊಳಕ್ಕೆ ವಲ್ಲ ಅಂತಾನೆ, ಹಾಗಾಗಿ ಅವನಿಗೆ ಬೆದರಿಸಿ ಎಣ್ಣೆನ ಹಾಕಾಕತ್ತೀನಿ. ಚೆಂದಾಗಿ ಎಣ್ಣೆನ ಅಪ್ಲೈ ಮಾಡಿ ತಲೆ ಸ್ನಾನ ಮಾಡಿಸಿದ್ರೆ ಕೆಲಸ ಅರ್ಧಕ್ಕಿಂತ ಅರ್ಧ ಕೆಲಸ ಮುಗ್ದಂಗೆ ಫ್ರೆಂಡ್ಸ್. ನನಗೆ ಇವರಿಗೆ ಜಳಕ ಮಾಡಿಸೋದೇ ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಇವಾಗ ನಾನು ಕೂಡ ಎಣ್ಣೆನ ಅಪ್ಲೈ ಮಾಡಾಕತ್ತೀನಿ.
ನಾನು ಎಣ್ಣೆನ ಅಪ್ಲೈ ಮಾಡಿ ಒಂದು ಇವ್ರಿಗೆ ಜಳಕ ಮಾಡೋ ಮಾಡಿಸುತ್ತನ ನಂದು ಎಣ್ಣೆನ ತಲೆಗೆ ಎಣ್ಣೆ ಉಣ್ತೈತಿ, ಹಾಗಾಗಿ ಎಣ್ಣೆನ ಅಪ್ಲೈ ಮಾಡಿದೆ. ಎಷ್ಟು ದಿನ ಆಯಿತು ನಾನು ಎಣ್ಣೆನ ಹಚ್ಕೊಂಡೇ ಇಲ್ಲ ಫ್ರೆಂಡ್ಸ್. ನನಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಅಂದ್ರೇ ಆಗಿ ಬರೋಂಗಿಲ್ಲ, ಇವಾಗ ಅಂತಲ್ಲ ಯಾವಾಗ್ಲಿಂತ್ರೂ. ಬಟ್ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡೋದ್ರಿಂದ ಮುಖದೊಳಗೆ ಒಂದು ಲಕ್ಷಣನೇ ಅದು ಬ್ಯಾರೆನೇ ಕೊಡುತ್ತೆ ಫ್ರೆಂಡ್ಸ. ಕೊಬ್ಬರಿ ಎಣ್ಣೆ ಹಚ್ಚಿದ ತಕ್ಷಣ ಮುಖದ ಮೇಲೆ ಕಳಾನೇ ಬ್ಯಾ ಕಳ ಬರುತ್ತೆ. ಅಂದ್ರೆ ನಮ್ಮ ಸೈಡ್ ಕಳ ಅಂತಾರೆ, ನೀವು ಕಳೆ ಅಂತೀರಲ್ಲ ಆ ಥರ. ಸೊ ಹಾಗಾಗಿ ನಾನು ಕೂಡ ಆ ಎಣ್ಣೆ ಚೆಂದಾಗಿ ಎಣ್ಣೆ ಅಪ್ಲೈ ಮಾಡಿದೆ. ಇವಾಗ
ಫ್ರೆಂಡ್ಸ್, ಆ ಥರ ಜಳಕ ಮಾಡಿಸ್ಕೊಂಬಂದೀನಿ ಎಣ್ಣೆ ಸ್ನಾನ. ಡ್ರೆಸ್ ಹಾಕ್ತೀನಿ ಅವನಿಗೆ. ನಾನು ಸ್ನಾನ ಮಾಡಿ ಸಿಗ್ತೀನಿ.
ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ, ನಾನು ಇದ್ರೊಳಗೆ ನೀರಿನೊಳಗೆ ಬೇವಿನ ಎಲೆನ ಹಾಕಿದ್ನೆ.
ಮಮ್ಮಿ
ಹಾಗೇನೆ ಸಿಂಪಲಾಗಿ ಫಸ್ಟ್ ಟೈಮ್ ಫಸ್ಟ್ ನಾನು ಲಾಗ್ ಒಳಗೆ ಪೂಜೆ ತೋರ್ಸಾಕತ್ತೀನಿ. ಇವತ್ತು ನಾನು ಪೂಜೆ ಮಾಡಿದ್ದು. ಇಷ್ಟು ದಿನ ನಾನು ಪೂಜೆ ಮಾಡೋದಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಫ್ರೆಂಡ್ಸ. ನನಗೆ ಪೂಜೆ ಮಾಡೋಕೆ ಅಂತಂದ್ರೆ ಸೈಡ್ ಮನೆ ಒಳಗೆ ಕೆಳಗಿಟ್ಟು ಮಾಡಿದ್ರೆ ಅಥರ್ವ ಆರು ದೇವ್ರ ಏನಾರು ಮಾಡ್ಯಾರಂತ ಭಯ. ಮೇಲಿಟ್ಟು ಮಾಡಿದ್ರೆ ಅಲ್ಲಿ ಇದನ್ನು ಮ್ಯಾಲಿಟ್ರೆ ಅಲ್ಲಿ ಪತ್ರ ಸೆಡ್ ಒಳಗೆ ಅಲ್ಲಿ ಇಡಕ್ಕೆ ಅನುಕೂಲ ಆಗಂಗಿಲ್ಲ. ಸೊ ಹಾಗಾಗಿ ಮಾಡಿದ್ದಿಲ್ಲ. ಹಾಗಾಗಿ ನಾನು ಜಾಸ್ತಿನ ಪೂಜೆ ಸ್ವಲ್ಪ ದೊಡ್ಡವರಾಗುತ್ತನ ಮಾಡಿದ್ದಿಲ್ಲ. ಇವಾಗ ಈಗ ಮನೆ ಶಿಫ್ಟ್ ಆಗೋಣ ಮೇಲ್ಗಡೆ ಗೋಡೆ ಇತ್ತಲ್ಲ, ಅಲ್ಲಿ ಒಂದು ಪಳಿನ ಹಾಕಿ ಪೂಜೆ ಮಾಡಿದ್ರು ಅಂತ ಅಂದ್ಕೊಂಡು ಪೂಜೆನ ಮಾಡಿದೆ ಫ್ರೆಂಡ್ಸ್. ನನಗೆ ಭಾಳ ಇಷ್ಟ ಪೂಜೆ ಮಾಡಿದ್ರೆ.
ಏನು?
ಸೊ ಇವಾಗ ನಾನು ಚಿತ್ರಾನ್ನ ಮಾಡಿದ್ನಿ ಫ್ರೆಂಡ್ಸ. ಸ್ವಲ್ಪ ಮಕ್ಕಳು ಹಸಿವು ಅನ್ನತ್ತಿದ್ರು, ಹಾಗಾಗಿ ಅನ್ನನ ಮಾಡಿಕೊಂಡು ಇಲ್ಲಿ ನೋಡ್ತಾ ಇರ್ಬೋದು ಚಿತ್ರಾನ್ನ ಮಾಡೀನಿ. ಸ್ವಲ್ಪ ನಾವು ಒಂದು ಸತ ಅದನ್ನು ಬೊಗಣಿ ತಿರುಗಿಸಿದ್ದೆ, ನನ್ನ ಮಕ್ಕಳು ಅದನ್ನು ಆಟ ಮಾಡಿ ಚಂತನ ತಿರ್ಗಿಸಾಕತ್ತಿದ್ರು. ಹಾಗಾಗಿ ಚಿತ್ರಾನ್ನ ಮಾಡಿಕೊಂಡೆ. ಬನ್ನಿ ಇವಾಗ ಮತ್ತು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಹೋಳ್ಗೆ ನಾನು ಮಾಡಿಲ್ಲ, ನಿಜವಾಗ್ಲೂ ನಾನು ಮಾಡಿಲ್ಲ. ಇಲ್ಲಿ ನಮ್ಮ ಮನೆಯವರು ನನ್ನ ಮಕ್ಳಿಗೆ ಅಂತ ಒಂದೆರಡು ಹೋಳ್ಗೆ ಕೊಟ್ಟಿದ್ದರು. ನಾನು ಮಕ್ಕಳ ಜೋಡಿ ಯಾವಾಗ ಮಾಡಬೇಕು ಫ್ರೆಂಡ್ಸ್, ಹಾಗಾಗಿ ಹೋಳ್ಗೆನ ಸಾಹಸ ಮಾಡಲಿಲ್ಲ ನಾನು. ದೇವರಿಗೆ ಏನಪ್ಪ ಅಂತಂದ್ರೆ ಶೇಂಗಾ, ಬೆಲ್ಲ ಮತ್ತು ಆಮೇಲೆ ನಾನು ಇದನ್ನು ಬೇವನ ಮಾಡಿದ್ನಲ್ಲ ಅದನ್ನ ಇಷ್ಟ ಹಿಡಿದೆ. ಆಮೇಲೆ ಅವ್ರು ಹೋಳ್ಗೆ ಕೊಡೋಣ ಇದೇ ಒಂದು ಹೋಳ್ಗೆನ ನಾನು ದೇವ್ರ ಮುಂದೆ ಇಟ್ಟು ಮತ್ತು ತಿಂದ್ವಿ. ಹೋಳ್ಗೆ ಅಂತೂ ಭಾರಿ ಭಾರಿ ಮಾಡಿದ್ರು ಇವರು, ಫುಲ್ ಪೇಪರ್ಗತ್ಲೆ ಮಾಡಿದ್ರು ಫ್ರೆಂಡ್ಸ. ಮಸ್ತ್ ಅಂದ್ರೆ ಮಸ್ತ್ ಮಾಡಿದರು. Thank you ಅಂತ ಹೇಳೋಕೆ ಇಷ್ಟಪಡ್ತೀನಿ ಅವರಿಗೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಮಹಾರಾಷ್ಟ್ರ ಸೈಡ್ ಯಾವ ಥರ ಯುಗಾದಿ ಹಬ್ಬ ಅಂದ್ರೆ ಅಂದ್ರೆ ಹಬ್ಬ ಯಾವ ಥರ ಮಾಡ್ತಾರೆ ಅಂದ್ರೆ ನೋಡ್ತಾ ಇರ್ಬೋದು ಇಲ್ಲಿ ಇವರು ಗುಡಿ ಪಾಡ್ವ ಅಂತಾರೆ. ಒಂದು ಬಡಗಿನ ಹಾಕಿ ಬಡಗಿಗೆ ಬ್ಲೌಸ್ ಪೀಸ ಒಂದು ಸ್ವಲ್ಪ ದೇವ್ರ ಮುಂದೆ ಇರ್ತದಲ್ಲ ಫ್ರೆಂಡ್ಸ್, ಚರಗಿ ಅದನ್ನು ಡಬ್ಬ ಹಾಕಿ ಅದಕ್ಕೆ ಜಂಪರ್ ಪೀಸ, ಆಮೇಲೆ ಒಬ್ರೊಬ್ರು ಆ ಥರ ಒಂದು ಸಿ ಒಂದು ಟೈಪ್ ಸೀರೆ ಟೈಪ್ ಉಡಿಸಿ ಅದಕ್ಕೆ ಹಾರ ಹೂವು ಆಮೇಲೆ ಅದಕ್ಕೆ ನೈವೇದ್ಯ ಕೊಡ್ತಾರೆ. ಇದು ಯಾಕೆ ಈ ಥರ ಮಾಡ್ತಾರೆ ನನಗೆ ಗೊತ್ತಿಲ್ಲ. ದಯವಿಟ್ಟು ಯಾರಿಗೆಲ್ಲ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿ, ಈ ಥರ ಯಾಕೆ ಮಾಡ್ತಾರಂತ. ನಮ್ಮ ಸೈಡ್ ಬಿಜಾಪುರ ಸೈಡ್ ಅಂತೂ ಈ ಥರ ಮಾಡೋಂಗಿಲ್ಲ. ಕಂಬ ಅದು ನೆಡವಿ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ, ನಾನು ತೋರಿಸ್ತೀನಿ ಜೂಮ್ ಹಾಕಿ ನೋಡಿ. ಅಲ್ಲಿ ಚರಗಿನ ಡಬ್ಬ ಹಾಕಿ ಹಿಂದೊಂದು ಜಂಪರ್ ಪೀಸ್ ಹಾಕಿ ಹಾಕಿ ಅದಕ್ಕೆ ಬೇವು ಮತ್ತು ಮಾವಿನ ಎಲೆನ ಹಾಕಿರ್ತಾರೆ ಫ್ರೆಂಡ್ಸ. ಯಾಕೆ ಈ ಥರ ಮಾಡ್ತಾರೆ ಈ ಸೈಡ್ ಅಂತ ನನಗೆ ಗೊತ್ತಿಲ್ಲ. ನಾ ಯಾರಿಗೆ ಕೇಳಬೇಕಂದ್ರೂ ಅದು ಮರಾಠಿ ಒಳಗೆ ಹೇಳ್ತಾರೆ, ನನಗೆ ಅರ್ಥ ಆಗಂಗಿಲ್ಲ. ಸೊ ಹಾಗಾಗಿ ಯಾರಿಗೆಲ್ಲ ಗೊತ್ತೈತಿ ಕಮೆಂಟ್ ಮಾಡಿ. ಇದು ಈ ಮನೆಯವರು ಮಾಡಿದ್ರು, ಹಾಗಾಗಿ ತೊಗೊಂಡೆ.
ಐಸ್ ಕ್ರೀಮ್ ತೊಗೊಂಬಂದ. ಐಸ್ ಕ್ರೀಮ್ ಏನೋ ಖಾಲಿ ಆಗ್ಬಿಟ್ಟು ಫ್ರೆಂಡ್ಸ್ ಇಲ್ಲಿ ಅಂಗಡಿ ಒಳಗೆ. ಅದಕ್ಕೆ ಜೀರಾ ಸೋಡಾ ತೊಗೊಂಬಂದಾರ. ಜೀರಾ ಸೋಡಾ ಕುಡೀನ್ ಬರ್ರಿ. ಅಥರ್ವ ಆರು ಒಂದು ಕೊಟ್ಟಾರ. ಅಥರ್ವ ನನ್ನೊಮ್ಮೆ ನೋಡ್ತಾನ, ಆರನ್ ಕಡೆ ಒಮ್ಮೆ ಹೋಗೋ ಹೊಂಟಾನ. ಆರು ಅತ್ತು ಅತ್ತು ಚಲ್ತಾನ ಚಲ್ತಾನ. ನೀ ದೂರ ಸರಿ. ನೀ ಕುಡಿದಲ್ಲಪ್ಪ ಇದು, ನೀ ಕುಡಿದಲ್ಲ ಬಂಗಾರಿ, ನೀ ಕುಡಿದಲ್ಲಪ್ಪ. Welcome back. ಬೆಳಗ್ಗೆಲಿಂತ್ರ ನಾನು ಲಾಗ್ನ ಬೇವು ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಬೇವು ಮಾಡೋದಾಗಲಿಲ್ಲ. ಯಾಕಪ್ಪ ಅಂತಂದ್ರೆ ಅದಕ್ಕೆ ಸ್ವಲ್ಪ ಫ್ರೂಟ್ಸ್ ಬೇಕಾಗಿತ್ತು. ನಮ್ಮ ಮನೆಯವ್ರು ಬಂದು ಫ್ರೂಟ್ಸ್ ತೊಗೊಂಬರ್ತೀನಿ ಅಂತ ಹೇಳಿದ್ರೆ ಕಿವಿ ಹೋಗಿನಿ, ಓಲೆ ತೆಗ್ದೀನಿ, ಎಣ್ಣೆ ಹಚ್ಚಿದ್ನಲ್ಲ ಹಾಗಾಗಿ. ಸೊ ಇವಾಗ ತಂದ ಬಳಿಕ ಬೇವನ್ನ ಮಾಡ್ತೇನೆ. ನಾವೇನು ಹೊಸ ಡ್ರೆಸ್ ಅದು ಏನು ಭೀ ಮಾಡಿಲ್ಲ ಫ್ರೆಂಡ್ಸ್. ಯಾಕಂತಂದ್ರೆ ನಾವು ಎಲ್ಲಿ ಹೊರಗೆ ಹೋಗಲಿಲ್ಲ, ಹೋಗ್ಬೇಕನ್ನೋದಿತ್ತು ಆ್ಯಕ್ಚುಲಿ, ಹೊರಗೆ ಹೋಗಲಿಲ್ಲ. ಹೊಸ ಡ್ರೆಸ್ ಶಾಪಿಂಗ್ ನಾವು ಯಾಕೆ ಮಾಡಿಲ್ಲ ಅಂತಂದ್ರೆ ಇವಾಗ ನಮ್ಮ ಸೈಡೆಲ್ಲ ಶ್ರೀಶೈಲಕ್ಕೆ ಕಂಬಿ ಹೋಗ್ತಾವೆ ಫ್ರೆಂಡ್ಸ. ಹಾಗಾಗಿ ನಾವು ಏನು ಹೊಸ ತೊಗೊಳಪ್ಲೇ ಇಲ್ಲ. ಹೊಳ್ಳಿ ಮಲ್ಲೈ ಬಂದು ಬೆಲ್ಲ ಹಂಚುತ್ತನ. ಸೊ ಹಾಗಾಗಿ ಯುಗಾದಿನ ನಾವು ಅಷ್ಟೊಂದೇನು ಗ್ರ್ಯಾಂಡ್ ಮಾಡಲ್ಲ, ಮಾಡ್ತೀವಿ ಬಟ್ ಬಟ್ಟೆ ಅದು ಏನು ತೊಗೊಳಂಗಿಲ್ಲ. ಇವ್ರಿಗೆ ಬಟ್ಟೆ ಹಾಕ್ಬೇಕಂತಂದ್ರೆ ಹೊರಗೆ ಹೋದ್ರಿಷ್ಟೇ ಹಾಕ್ಬೇಕಂತ ಅಂದ್ಕೊಂಡಿದ್ದೆ, ಇಲ್ಲಾಂದ್ರೆ ಎಲ್ಲ ಹೊಲ್ಸು ಮಾಡ್ಕೊಂಡ್ಬಿಡ್ತಾರೆ. ಹಾಗಾಗಿ ನೋಡಿ ಅವ್ರ ಪಾಪ ಬಂದ ಬಳಿಕ ಹಾಕ್ತೀನಿ ಅಂದಾರ. ಈಗೇನು ನಾನಂತೂ ಅಡುಗೆ ಮಾಡ್ತೀನಿ, ಹಾಗಾಗಿ ಕೊಡ್ತೀನಿ. ಟಿಕ್ಲಿ ನೋಡೋಣ ಫ್ರೆಂಡ್ಸ, ಟಿಕ್ಲಿ ನೋಡಿ ಅದು ಬೇಕಂತ ಆತನ. ಸೊ ಬನ್ನಿ.
ಇಲ್ಲಿ ಫ್ರೆಂಡ್ಸ್ ಬೇವು ಮಾಡೋಕೆ ನಾನು ದ್ರಾಕ್ಷಿ, ಡ್ರೈ ಫ್ರೂಟ್ಸ, ಆಮೇಲೆ ಕಲ್ಲಂಗಡಿ, ಬಾಳೆಹಣ್ಣು, ಸೇಬು ಹಣ್ಣು ಮತ್ತು ಇವನ್ನೆಲ್ಲ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು ಬೇವು ಮಾಡೋಕೆ. ಅಲ್ಲಿ ಬೆಲ್ಲ ಕರಗಿಸೋಕೆ ಇಟ್ಟೀನಿ ಫ್ರೆಂಡ್ಸ, ಬೆಲ್ಲ ಪುಡಿ ಮಾಡಿ. ಇಲ್ಲಿ ಫ್ರೆಂಡ್ಸ ನೋಡ್ತಾ ಇರ್ಬೋದು ನೀವು, ಬೇವು ಕೂಡ ರೆಡಿ ಆಯಿತು. ಇದ್ರೊಳಗೆ ಸ್ವಲ್ಪ ಪುಟಾಣಿ ಪೌಡ್ರ್ ಹಾಕೋದಿತ್ತು, ಅದು ಒಂದು ಮಿಸ್ ಆಗಿತ್ತು ಫ್ರೆಂಡ್ಸ. ಮತ್ತು ಸಂಜೆಗೆ ಸೋಯಾಬೀನ್ ಪಲಾವ್ನ ಮಾಡಿದ್ನಿ. ನಾವು ಈ ಥರ ಹಬ್ಬನ ಮಾಡಿದೆ. I hope ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ like, share, comment and subscribe ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಇವಾಗ ಊಟ ಮಾಡಿ ಮಲ್ಕೋತೀವಿ. Okay, bye.